ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಶ್ರೀಮನ್ನಾರಾಯಣನ ಮಹಿಮೆಯನ್ನು ಕುರಿತು ಗರುಡ ಮತ್ತು ಕಶ್ಯಪರೊಳಗೆ ನಡೆದ ಸಂವಾದವನ್ನು ಬ್ರಹ್ಮನು ದೇವತೆಗಳಿಗೆ ತಿಳಿಸಿದುದು ಎಂಬ 40ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಷ್ಮಾಚಾರ್ಯರನ್ನು ಕುರಿತು ಕೇಳುತ್ತಾನೆ, ಓ ಪ್ರಾಜ್ಞಾ ಪಿತಾಮಹ, ತಮ್ಮ ದೇಹದಲ್ಲಿಯೇ ತ್ರೇತಾಗ್ನಿಗಳನ್ನು ಆವಾಹನ ಮಾಡಿ ತಪಸ್ಸನ್ನು, ಜಪಯಜ್ಞಗಳನ್ನು, ಮಾನಸ ಯಜ್ಞವನ್ನು, ಬಾಹ್ಯ ಯಾಗಗಳನ್ನು ಆಗಾಗ ನಡೆಸುತ್ತಾ ಅಗ್ನಿಯನ್ನೇ ಸರ್ವ ವಿಧದಿಂದಲೂ ಪರಗತಿಯೆಂದು ಉಪಾಸಿಸುವ ಬ್ರಾಹ್ಮಣರಿಗೆ ಉಂಟಾಗುವ ಸದ್ಗತಿ ಯಾವುದು, ಅವರ ಧ್ಯೇಯವಾವುದು, ಇದನ್ನೆಲ್ಲ ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಧರ್ಮರಾಜ, ಈ ವಿಷಯದಲ್ಲಿಯೂ ಒಂದು ಇತಿಹಾಸವನ್ನು ನಿನಗೆ ತಿಳಿಸುವೆನು. ಅದು ಹಿಂದೆ ವಿಷ್ಣುವಿಗೂ ಗರುಡನಿಗೂ ನಡೆದ ಸಂವಾದ ರೂಪವಾದುದು. ಹಿಂದೆ ದೇವತೆಗಳಿಗೂ ಅಸುರರಿಗೂ ಅಮೃತದ ಹಂಚಿಕೆಯನ್ನು ಉದ್ದೇಶಿಸಿ 60,000 ವರ್ಷಗಳವರೆಗೆ ಪ್ರಬಲ ಯುದ್ಧವಾಯಿತು. ಅದರಲ್ಲಿ ಅನೇಕ ದೇವತೆಗಳು ಕ್ರೂರರಾದ ದೈತ್ಯರು ಕೊಲೆಗೀಡಾದರು. ಆಗ ದೇವತೆಗಳಿಗೆ ರಕ್ಷಕರಿಲ್ಲದೆ ಆ ದೈತ್ಯರ ಕೊಲೆಯಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಬ್ರಹ್ಮನ ಬಳಿಗೆ ಹೋದರು. ಭಯದಿಂದ ಮೈ ತಿಳಿಯದೆ ಅತ್ಯಂತ ಭ್ರಾಂತರಾಗಿ ಬಂದು ಮೊರೆಯಿಡುತ್ತಿರುವ ಆ ದೇವತೆಗಳನ್ನು ತನ್ನೊಡನೆ ಕರೆದುಕೊಂಡು ಬ್ರಹ್ಮನು ಶ್ರೀಮನ್ನಾರಾಯಣನ ಬಳಿಗೆ ಬಂದನು. ಅಲ್ಲಿ ಬ್ರಹ್ಮನು ಬದ್ಧಾಂಜಲಿಯಾಗಿ ಆ ನಾರಾಯಣನನ್ನು ಹೀಗೆಂದು ಸ್ತುತಿಸಿದನು. ಓ ದೇವ, ನಿನ್ನ ರೂಪವನ್ನು ಧ್ಯಾನಿಸುವುದು, ನಿನ್ನ ನಾಮಗಳನ್ನು ಸ್ಮರಿಸುವುದು, ನಿನ್ನನ್ನು ಅರ್ಚಿಸುವುದು, ತಪಸ್ಸು, ಯೋಗ ಮೊದಲಾದವುಗಳು ಇವೆಲ್ಲವೂ ಶ್ರೇಯಸ್ಸಿಗೆ ಕಾರಣಗಳೇ. ಓ ಭಕ್ತವತ್ಸಲ, ಓ ಪುಂಡರೀಕಾಕ್ಷ, ಓ ಪರಮೇಶ್ವರ, ಪಾಪಹಾರಕ, ಓ ಪರಮಾತ್ಮ ನಾರಾಯಣ ನಿರ್ವಿಕಾರ, ನಿನಗೆ ನಮಸ್ಕಾರವು. ಸಮಸ್ತ ಲೋಕಗಳಿಗೂ ಮೊದಲನೆಯವನು, ಸರ್ವಾತ್ಮಕನು, ಭೂತ ಭವಿಷ್ಯಗಳಿಗೆ ಅಧಿಪತಿಯು, ಸರ್ವಭೂತ ನಿಯಾಮಕನೂ ಆದ ನಿನಗೆ ನಮಸ್ಕಾರವು. ನೀನು ದೇವತೆಗಳಿಗೂ ದೇವನು, ಎಲ್ಲಾ ಉಪಾಸನ ವಿದ್ಯೆಗಳಿಗೂ ನೀನೇ ವಿಷಯವು. ಪ್ರಪಂಚದ ಬೀಜವೆಂಬುದು ನಿನ್ನಲ್ಲಿಯೇ ಐಕ್ಯ ಹೊಂದಿರುವುದು. ಲೋಕಕ್ಕೆಲ್ಲ ನೀನು ಮೇಲಾದವನು. ಓ ಪ್ರಭು, ದಾನವರಿಂದ ಬಹಳವಾಗಿ ಪೀಡಿಸಲ್ಪಡುತ್ತಿರುವ ಆ ದೇವತೆಗಳನ್ನು ರಕ್ಷಿಸಬೇಕು. ಸಮಸ್ತ ಲೋಕಗಳನ್ನು, ಲೋಕಪಾಲಕರನ್ನು, ಋಷಿಗಳನ್ನು ಕಾಪಾಡಬೇಕು. ಅಂಗಗಳೊಡನೆಯೂ ಉಪನಿಷತ್ತುಗಳೊಡನೆಯೂ ರಹಸ್ಯಗಳೊಡನೆಯೂ ಪ್ರಣವದೊಡನೆಯೂ ಇತಿಹಾಸ ಪುರಾಣಗಳೊಡನೆಯೂ ವಷಟ್ಕಾರಗಳೊಡನೆಯೂ ಕೂಡಿದ ವೇದಗಳೆಲ್ಲವೂ ನಿನ್ನನ್ನೇ ಉತ್ತಮ ಯಜ್ಞವೆಂದು ಹೇಳುವವು. ನೀನು ಪವಿತ್ರಗಳಿಗೆಲ್ಲ ಪವಿತ್ರನು, ಮಂಗಳಗಳಿಗೂ ಮಂಗಳನು, ಋಷಿ ತಪಸ್ಸುಗಳ ತಪಸ್ಸು ನೀನೇ, ದೇವತೆಗಳಿಗೂ ನೀನೇ ದೈವವು ಎಂದು ಹೇಳಿ ದೇವತೆಗಳು ಬ್ರಹ್ಮರ್ಷಿಗಳು ರುಕ್ಕುಗಳಿಂದಲೂ ಇತರ ಸ್ತೋತ್ರಗಳಿಂದಲೂ ವಿಷ್ಣುವನ್ನು ಸ್ತುತಿಸಿದರು. ಇಷ್ಟರಲ್ಲಿಯೇ ಅವರ ಕಿವಿಗೆ ಮೇಘ ಗಂಭೀರ ಧ್ವನಿಯಿಂದ ಅಂತರಿಕ್ಷದಲ್ಲಿ ಅಭಯವನ್ನು ಕೊಡತಕ್ಕ ಅಶರೀರವಾಣಿಯೊಂದು ಕೇಳಿಸಿತು. ಎಲೈ ದೇವತೆಗಳಿರ, ನೀವು ನನ್ನೊಡನೆ ಸೇರಿಯೇ ಯುದ್ಧದಲ್ಲಿ ಆ ದಾನವರನ್ನು ನಿಗ್ರಹಿಸುವಿರಿ ಎಂಬ ಮಾತು ಎಲ್ಲರ ಕಿವಿಗೂ ಬಿದ್ದಿತು. ಆಮೇಲೆ ದೇವದಾನವರಿಗೆ ಕ್ರೂರ ಯುದ್ಧವು ನಡೆಯುತ್ತಿರುವಾಗ ಅವರ ನಡುವೆ ಮಹಾ ತೇಜಸ್ವಿಯು ಶಂಖಚಕ್ರ ಗದಾಧರನೂ ಆದ ಭಗವಂತನು ತನ್ನ ತೇಜಸ್ಸಿನಿಂದಲೇ ಎಲ್ಲರನ್ನೂ ದಹಿಸುವಂತೆ ಗರುಡಾರೂಢನಾಗಿ ಬಂದು ಕಾಣಿಸಿಕೊಂಡನು. ಅವನು ತನ್ನ ಬಾಹುಬಲದಿಂದಲೂ ತೇಜಸ್ಸಿನಿಂದಲೂ ದಾನವರನ್ನೆಲ್ಲ ಧ್ವಂಸ ಮಾಡಿದನು. ಅಗ್ನಿಗೆ ಎದಿರಾದ ಪತಂಗಗಳಂತೆ ದಾನವರೆಲ್ಲರೂ ನಾಶ ಹೊಂದಿದರು. ಆಮೇಲೆ ಭಗವಂತನು ಆ ದೇವತೆಗಳೆಲ್ಲರೂ ನೋಡುತ್ತಿರುವಾಗ ಅಲ್ಲಿಯೇ ಕಣ್ಮರೆಯಾದನು. ಇದನ್ನು ನೋಡಿ ದೇವತೆಗಳೆಲ್ಲರೂ ಆಶ್ಚರ್ಯವಶರಾಗಿ, ಹೇ ಭಗವನ್ ಪಿತಾಮಹ, ಈಗ ನಡೆದ ಆಶ್ಚರ್ಯ ವಿಷಯವನ್ನು ನಮಗೆ ವಿವರಿಸಬೇಕು. ಈ ದೇವಾಸುರ ಯುದ್ಧದಲ್ಲಿ ನಮ್ಮನ್ನು ರಕ್ಷಿಸಿದ ಆ ಮಹಾತ್ಮನ ಪೂರ್ವೋತ್ತರಗಳನ್ನು ನಿನ್ನಿಂದ ನಾವು ತಿಳಿಯಬೇಕೆಂದಿರುವೆವು. ಇವನು ಎಲ್ಲಿಂದ ಬಂದವನು? ಇವನ ನಿಜ ಸ್ಥಿತಿಯೇನು? ಇವನು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಬಂದು ದೈತ್ಯರನ್ನು ವಧಿಸಿದ ಮೇಲೆ ಮಾತನ್ನೇನು ಆಡದೆ ಸುಮ್ಮನೆ ಮೌನದಿಂದ ಹೋದುದೇಕೆ ಎನ್ನಲು ಬ್ರಹ್ಮನು ಆ ಶ್ರೀ ಮಹಾವಿಷ್ಣುವಿನ ಆದಿಸ್ವರೂಪವನ್ನು ಕುರಿತು ಹೀಗೆಂದು ವಿವರಿಸತೊಡಗಿದನು. ಓ ದೇವತೆಗಳಿರ, ಆ ದೇವದೇವನ ನಿಜತತ್ವವನ್ನು ತಿಳಿಯುವುದಕ್ಕೆ ಪ್ರಪಂಚದಲ್ಲಿ ಯಾರಿಗೂ ಸಾಧ್ಯವಿಲ್ಲ. ಈ ಪ್ರಪಂಚವೇ ಅದನ್ನು ತಿಳಿಯಲಾರದು. ಅವನ ಪರಿಮಾಣವನ್ನು ಯಾರೂ ತಿಳಿಯಲಾರರು. ಅವನು ಸತ್ವಾದಿ ಗುಣರಹಿತನು, ಕಲ್ಯಾಣ ಗುಣಗಳಿಂದ ಮೇಲೆನಿಸಿದವನು. ಹಿಂದೆ ಇದೇ ವಿಷಯವಾಗಿ ಗರುಡನಿಗೂ ಋಷಿಗಳಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದುಂಟು, ಅದನ್ನು ಕೇಳಿರಿ. ಹಿಂದೆ ಬ್ರಹ್ಮರ್ಷಿಗಳು ಸಿದ್ಧರು ಹಿಮವತ್ ಪರ್ವತದಲ್ಲಿ ಒಂದಾಗಿ ಸೇರಿ ಆ ಭಗವಂತನ ಮಹಿಮೆಯನ್ನು ಕುರಿತು ವಿಧ ವಿಧವಾದ ಸಲ್ಲಾಪಗಳನ್ನು ಮಾಡುತ್ತಿದ್ದರು. ಇದೇ ಸಮಯದಲ್ಲಿ ಆ ಶ್ರೀ ಮಹಾವಿಷ್ಣುವಿನ ವಾಹನವೆನಿಸಿದ ಗರುತ್ಮಂತನು ಅಲ್ಲಿಗೆ ಬಂದನು. ಆ ಗರುತ್ಮಂತನು ಆ ಋಷಿಗಳನ್ನು ಕಂಡೊಡನೆ ವಿನಯದಿಂದ ಬಗ್ಗಿದ ತಲೆಯುಳ್ಳವನಾಗಿ ಆ ಮಹಾತ್ಮರ ಗುಂಪಿನಲ್ಲಿ ಇಳಿದನು. ಋಷಿಗಳೆಲ್ಲರೂ ಅವನಿಗೆ ಸುಖಾಗಮನವನ್ನು ಕೇಳಿ ಸತ್ಕರಿಸಿದರು. ಗರುತ್ಮಂತನು ಆ ಮಹರ್ಷಿಗಳಲ್ಲಿ ಭಕ್ತಿಯಿಂದ ನೆಲದಲ್ಲಿಯೇ ಕುಳಿತನು. ಆಗ ಆ ತಪಸ್ವಿಗಳು ಗರುಡನನ್ನು ಕುರಿತು, ಓ ವೈನತೇಯ, ಈಗ ನಮಗೊಂದು ದೊಡ್ಡ ಕುತೂಹಲ ಉಂಟಾಗಿರುವುದು. ಆ ಸಂಶಯವನ್ನು ನೀಗಿಸಲು ನಿನ್ನನ್ನು ಬಿಟ್ಟರೆ ಬೇರೊಬ್ಬರು ಸಮರ್ಥರಲ್ಲ. ಆದುದರಿಂದ ನಮ್ಮ ಪ್ರಶ್ನೆಗೆ ನೀನು ಉತ್ತರವನ್ನು ಹೇಳಿ ಅನುಗ್ರಹಿಸಬೇಕು ಎನ್ನುತ್ತಾರೆ. ಆಗ ಗರುಡನು ಅವರ ಮುಂದೆ ಕೈಮುಗಿದು, ಹಾಗಾದರೆ ನಾನು ಧನ್ಯನಾದೆನು, ಅನುಗ್ರಹೀತನಾದೆನು. ನೀವು ಕೇಳಬೇಕಾದ ಪ್ರಶ್ನೆಯನ್ನು ಧಾರಾಳವಾಗಿ ಕೇಳಬಹುದು. ನಾನು ಯಾವ ಪ್ರಶ್ನೆಗೆ ಉತ್ತರವನ್ನು ಹೇಳಬೇಕೋ, ನನ್ನಿಂದ ಯಾವ ಕಾರ್ಯವು ನಡೆಯಬೇಕೋ ಅದನ್ನು ತಿಳಿಸಿರಿ. ನಿಮಗೆ ಯುಕ್ತವಾಗಿ ತೋರಿದ ಯಾವ ಪ್ರಶ್ನೆಯನ್ನಾದರೂ ನೀವು ಕೇಳಬಹುದು ಎನ್ನುತ್ತಾನೆ. ಆಗ ಆ ಮಹರ್ಷಿಗಳು ವೈನತೇಯನಿಗೆ ನಮಸ್ಕರಿಸಿ, ಓ ಪಕ್ಷಿರಾಜ, ದೇವದೇವನು, ಮಹಾತ್ಮನು, ನಿಷ್ಕಲ್ಮಶನೂ ಆದ ಆ ನಾರಾಯಣನಿಗೆ ನೀನು ಯಾವಾಗಲೂ ಸಮೀಪದಲ್ಲಿದ್ದು ಉಪಾಸನೆ ಮಾಡತಕ್ಕವನು. ಆ ಭಗವಂತನ ನಿಜವಾದ ಸ್ವರೂಪವೆಂತಹುದು? ಅವನು ಎಲ್ಲಿರುವನು? ಎಲ್ಲಿಂದ ಬಂದವನು? ಅವನಿಗೆ ಕಾರಣವೂ ಕಾರ್ಯವೂ ಯಾವ ವಿಧವಾದುದು? ಆ ಭಗವಂತನು ನೆಲೆಯಾಗಿ ನಿಂತಿರುವುದೆಲ್ಲಿ? ಈ ಅಂಶವನ್ನು ನಮಗೆ ತಿಳಿಸಬೇಕು. ಅವನು ಭಕ್ತರಿಗೆ ಪ್ರಿಯನು, ಭಕ್ತರನ್ನು ಪ್ರೀತಿಸತಕ್ಕವನು. ನಿನ್ನಂತೆ ಅವನಿಗೆ ಪ್ರಿಯನು ಭಕ್ತನು ಬೇರೊಬ್ಬನಿಲ್ಲ. ಅಪ್ರಮೇಯ ತೇಜಸ್ಸುಳ್ಳ ಆ ಪ್ರಭುವು ದರ್ಶನ ಮಾತ್ರದಿಂದಲೇ ನಮ್ಮ ಕಣ್ಣುಗಳನ್ನು ಮನಸ್ಸನ್ನು ಅಪಹರಿಸಿಕೊಂಡು ಹೋಗುವಂತಿರುವನು. ಆದಿಮಧ್ಯಾಂತಗಳಿಲ್ಲದ ಆತನು ಯಾರು, ಎಲ್ಲಿರುವನು ಎಂಬುದೇ ನಮಗೆ ತಿಳಿಯದು. ಅವನನ್ನು ಕುರಿತು ವೇದಗಳು ಎಷ್ಟೋ ವಿಧವಾಗಿ ಹೇಳುವವು ಮತ್ತು ನಮಗೆ ಅವುಗಳಿಂದಲೂ ನಿಜಸ್ಥಿತಿಯು ಏರ್ಪಡುವುದಿಲ್ಲ. ಅವನೊಬ್ಬನೇ ನಿಜವಾದ ವಸ್ತು, ಸರ್ವವ್ಯಾಪಿ, ನಿತ್ಯನು, ಸನಾತನನು, ವಿಕಾರರಹಿತನು. ಪಂಚಭೂತಗಳು, ಅವುಗಳ ಐದು ಗುಣಗಳು, ಪ್ರಪಂಚದ ಉತ್ಪತ್ತಿ ನಾಶಗಳು, ಸತ್ವರಜಸ್ತಮೋ ಗುಣಗಳು, ಅವುಗಳ ಪರಿಣಾಮಗಳು, ಮನಸ್ಸು, ಬುದ್ಧಿಯು, ಶಕ್ತಿಯು, ಬುದ್ಧಿಗೋಚರಗಳಾದ ವಿಷಯಗಳು ಅವನಿಂದಲೇ ಉಂಟಾಗುವವು. ಅವನು ಈ ಎಲ್ಲವುಗಳಲ್ಲಿಯೂ ನೆಲೆಗೊಂಡಿರುವನು. ನಾವು ಸ್ವಬುದ್ಧಿಯಿಂದ ಅನೇಕ ವಿಧವಾಗಿ ಯೋಚಿಸಿದರೂ ಆ ಭಗವಂತನ ತತ್ವವನ್ನು ಹೀಗೇ ಎಂದು ನಿಶ್ಚಯಿಸಲಾರದೆ ಕಳವಳಿಸುವೆವು. ನಮ್ಮ ಕುತೂಹಲವನ್ನು ನೀನು ದಯೆಯಿಟ್ಟು ಪೂರ್ಣಗೊಳಿಸಬೇಕು. ಆ ಭಗವಂತನ ತತ್ವವನ್ನು ಯಥಾವತ್ತಾಗಿ ತಿಳಿಸಬೇಕು ಎನ್ನುತ್ತಾರೆ. ಅದಕ್ಕೆ ಆ ಗರುಡನು, ಎಲೈ ಮಹರ್ಷಿಗಳಿರ, ಆ ಭಗವಂತನು ತನಗೆ ಮಾತ್ರ ತಿಳಿದ ಯಾವುದೋ ಒಂದು ಕಾರಣವನ್ನು ಉದ್ದೇಶಿಸಿ ತ್ರೈಲೋಕ್ಯ ರಕ್ಷಣೆಗಾಗಿ ಸ್ಥೂಲ ರೂಪವನ್ನು ತಾಳಿ ನಮ್ಮ ಕಣ್ಣಿಗೆ ಗೋಚರಿಸುವನು. ಅವನ ವಿಷಯದಲ್ಲಿ ನಾನು ಒಂದು ದೊಡ್ಡ ಆಶ್ಚರ್ಯವನ್ನು ಕಂಡೆನು. ಶ್ರೀವತ್ಸಾಂಕಿತನಾದ ಆ ಭಗವಂತನ ನಿಜವನ್ನು ನನ್ನಿಂದಾಗಲಿ ನಿಮ್ಮಿಂದಾಗಲಿ ನಿರ್ಧರಿಸಿ ತಿಳಿಯಲು ಸಾಧ್ಯವೇ ಇಲ್ಲ. ಆದರೆ ಆ ಭಗವಂತನೇ ನನಗೆ ತಿಳಿಸಿದ ಕೆಲವು ವಿಷಯಗಳನ್ನು ಅದರಂತೆಯೇ ನಿಮಗೆ ಹೇಳುವೆನು. ಹಿಂದೆ ನಾನು ಅಮೃತಾಪಹರಣಕ್ಕಾಗಿ ದೇವಲೋಕಕ್ಕೆ ಹೋದೆನಷ್ಟೇ. ಅಲ್ಲಿ ಆ ಅಮೃತಕ್ಕೆ ಕಾವಲಿದ್ದವರನ್ನೆಲ್ಲ ಹೊಡೆದೋಡಿಸಿ ಅದರ ಸುತ್ತಲೂ ಎದ್ದ ಯಂತ್ರವನ್ನು ಭೇದಿಸಿ ಇಂದ್ರಾದಿ ದೇವತೆಗಳನ್ನೆಲ್ಲ ಜಯಿಸಿ ಆ ಅಮೃತವನ್ನು ತಂದೆನು. ಆ ಸಮಯದಲ್ಲಿ ನಾನು ಎಷ್ಟೋ ಪರ್ವತಗಳನ್ನು ಮುರಿದು ಕೆಡಹಿದೆನು, ಮಹಾಸಮುದ್ರವನ್ನು ಕಲಗಿಸಿದೆನು. ಆ ಸಮಯದಲ್ಲಿ ನನ್ನ ಅದ್ಭುತ ಶಕ್ತಿಯನ್ನು ನೋಡಿ ಅಶರೀರ ವಾಕ್ಕೊಂದು ನನ್ನ ಕಿವಿಗೆ ಬಿದ್ದಿತು. ಓ ವೈನತೇಯ, ನಿನ್ನ ಕಾರ್ಯಕ್ಕಾಗಿ ನಾನು ಸಂತೋಷಪಟ್ಟೆನು. ನಿನಗೆ ನನ್ನಿಂದ ಏನಾಗಬೇಕು? ನನ್ನ ಮಾತು ಸುಳ್ಳಾಗದು, ನಿನ್ನ ಇಷ್ಟವನ್ನು ಹೇಳು ಎಂದಿತು. ಈ ಅಶರೀರ ವಾಕ್ಕನ್ನು ಕೇಳಿ ನಾನು ಆಶ್ಚರ್ಯವಶನಾಗಿ ಅದಕ್ಕೆ ಪ್ರತ್ಯುತ್ತರವಾಗಿ, ಎಲೈ, ಈ ಮಾತನ್ನು ಹೇಳತಕ್ಕ ನೀನು ಯಾರು? ಅದನ್ನು ಮೊದಲು ತಿಳಿಸು, ಆಮೇಲೆ ನೀನು ವರವನ್ನು ಕೊಡಬಹುದು. ನೀನೇನು ಮೂಲ ಪ್ರಕೃತಿಯೇ ಅಥವಾ ಅದರಿಂದ ಉಂಟಾದ ವಿಕಾರವೇ, ಅಥವಾ ನೀನು ಕಾರ್ಯವೇ ಕಾರಣವೇ? ನೀನು ದೇವನೋ ಅಥವಾ ದಾನವನೋ ಹೇಳು ಎಂದೆನು.
ಆಗ ಆ ಅಶರೀರವಾಣಿಯಲ್ಲಿ ಅಟ್ಟಹಾಸದೊಡೆ ತಿರುಗಿ ಮೇಘ ಗಂಭೀರ ಧ್ವನಿಯೊಂದು ಹೊರಟಿತು. ಆಗ ತಿರುಗಿ ಆ ವಾಕ್ಕು ನನ್ನನ್ನು ಕುರಿತು, ಎಲೈ, ನೀನು ಮುಂದೆ ಕಾಲಾಂತರದಲ್ಲಿ ನನ್ನನ್ನು ಚೆನ್ನಾಗಿ ತಿಳಿಯುವೆ. ನೀನು ನನಗೆ ವಾಹನವಾಗಿರು, ನಿನಗೆ ಉತ್ತಮ ವರವನ್ನು ಕೊಡುವೆನು. ವೀರ್ಯದಲ್ಲಿ ನಿನಗೆ ಸಮಾನನಾದವನು ಲೋಕದಲ್ಲಿ ಯಾರೂ ಇರುವುದಿಲ್ಲ. ದೇವದಾನವರಲ್ಲಿ ಯಾರೂ ಶಕ್ತಿಯಲ್ಲಿ ನಿನ್ನನ್ನು ಮೀರಿಸಲಾರರು. ನನ್ನಲ್ಲಿ ಸ್ನೇಹವನ್ನು ಬೆಳೆಸು, ನೀನು ಎಂಥವನಿಗೂ ದುರ್ಜಯನೆನಿಸುವೆ ಎಂದಿತು. ಆಗ ನಾನು ಹೀಗೆ ಹೇಳತಕ್ಕವನು ದೇವದೇವನಾದ ವಿಷ್ಣುವು ಎಂದರಿತು ಆತನಿಗೆ ತಲೆಬಾಗಿ ಕೈಮುಗಿದು ನಮಸ್ಕರಿಸಿ, ಓ ದೇವ, ನೀನು ಹೇಳಿದಂತೆ ಎಲ್ಲವೂ ಹಾಗೆಯೇ ನಡೆಯಲಿ. ನಿನಗೆ ನಾನು ವಾಹನವಾಗುವೆನು. ಆದರೆ ನನಗಿರುವ ಇನ್ನೊಂದು ಉದ್ದೇಶವನ್ನು ಹೇಳುವೆನು. ನಿನ್ನ ರಥದ ಮೇಲಿನ ಧ್ವಜದಲ್ಲಿ ನಾನು ಧ್ವಜ ಚಿಹ್ನವಾಗಿರುವೆನು ಎಂದೆನು. ಭಗವಂತನು ಅದಕ್ಕೆ ಹಾಗೆಯೇ ಆಗಲೆಂದು ಸಮ್ಮತಿಸಿ ತಿರುಗಿ ನನ್ನನ್ನು ಕುರಿತು, ಓ ಗರುಡ, ಈಗಿನ ಅಮೃತಾಹರಣದಲ್ಲಿ ನಡೆದಂತೆ ಮುಂದೆ ಯಾವ ಸಂದರ್ಭದಲ್ಲಿಯೂ ನಿನ್ನ ಗತಿಗೆ ತಡೆಯಿರಲಾರದು ಎಂದು ನನಗೆ ಅನುಗ್ರಹಿಸಿ ಇನ್ನು ನೀನು ಹೊರಡು ಎಂದು ಹೇಳಿ ಹೊರಟು ಹೋದನು. ಎಲೈ ಮಹರ್ಷಿಗಳೇ, ಅದುವರೆಗೆ ನನ್ನೊಡನೆ ಸಂಭಾಷಿಸಿದ ವ್ಯಕ್ತಿ ಯಾವುದೆಂದು ನನಗೆ ತಿಳಿಯಲಿಲ್ಲ. ಅವನು ಯಾರೆಂಬುದನ್ನು ತಿಳಿಯಬೇಕೆಂಬ ಕುತೂಹಲವು ನನಗೆ ಮೇಲೆ ಮೇಲೆ ಹೆಚ್ಚಾಯಿತು. ಒಡನೆಯೇ ನನ್ನ ತಂದೆಯಾದ ಕಶ್ಯಪನ ಬಳಿಗೆ ಹೋಗಿ ನಮಸ್ಕರಿಸಿ ನಡೆದ ಸಂಗತಿಯನ್ನೆಲ್ಲ ತಿಳಿಸಿದನು. ಮಹಾತ್ಮನಾದ ನನ್ನ ತಂದೆಯು ಸ್ವಲ್ಪ ಹೊತ್ತಿನವರೆಗೆ ಧ್ಯಾನಿಸಿ ಆಮೇಲೆ ಸಂತೋಷದಿಂದ ನನ್ನನ್ನು ಕುರಿತು, ಕುಮಾರ, ನೀನು ಧನ್ಯನಾದೆ, ಅನುಗ್ರಹೀತನಾದೆ. ಯಾರಿಗೂ ಅಗೋಚರನಾದ ಆ ಭಗವಂತನೊಡನೆ ನಿನಗೆ ಈ ವಿಧವಾದ ಸಂಭಾಷಣೆಯು ದೊರೆತುದೇ ನಿನ್ನ ಭಾಗ್ಯವು. ಮೂಲ ಪ್ರಕೃತಿಯ ಉತ್ಪತ್ತಿ ಪ್ರಳಯಗಳಿಗೆ ಕಾರಣನೂ ಅದೃಶ್ಯ ಸ್ವರೂಪನೂ ಆದ ಆ ಭಗವಂತನು ಆಗಾಗ ಕೆಲವು ನಿಮಿತ್ತಗಳಿಂದ ಸ್ಥೂಲ ರೂಪದಿಂದ ಕಾಣಿಸಿಕೊಳ್ಳುವನು. ನಾನು ಅನನ್ಯ ವಿಷಯವಾದ ಒಂದೇ ಸಮಾಧಿಯಿಂದ ಅವನನ್ನು ಸಂತೋಷಗೊಳಿಸಿದನು. ಅದರ ಮೇಲೆ ಆತನು ನನ್ನಲ್ಲಿ ಪ್ರಸನ್ನನಾಗಿ ತನ್ನ ಸ್ವರೂಪವನ್ನು ನನಗೆ ತೋರಿಸಿದನು. ಕುಮಾರ, ಆ ಅದ್ಭುತ ರೂಪವನ್ನು ನೋಡಿ ನನಗುಂಟಾದ ಸಂತೋಷವನ್ನು ಆಶ್ಚರ್ಯವನ್ನು ಹೇಳುವುದೇನು? ಬಿಳುಪು, ಹೊಂಬಣ್ಣ, ಕೆಂಪು, ಆಕಾಶಬಣ್ಣ, ಕಪಿಲವರ್ಣ, ಹಳದಿಯ ವರ್ಣ, ಅತಿರಿಕ್ತ ವರ್ಣ, ನೀಲ, ಕಪ್ಪು ಈ ವಿಧವಾದ ವರ್ಣಗಳಿಂದ ಕಾಣಿಸದ ಅವನಿಗೆ ಸಹಸ್ರ ಪಾದಗಳು, 1000 ಉದರಗಳು, ಸಹಸ್ರ ಕರಗಳು, 2000 ಸಂಖ್ಯೆಯುಳ್ಳ ವಿಶಾಲವಾದ ಮುಖಗಳು, ಒಂದೇ ಕಣ್ಣು, ನೂರಾರು ಕಣ್ಣುಗಳು, ಹೀಗೆ ವಿವಿಧಾಕಾರದಿಂದ ತೋರಿದನು. ಸೂರ್ಯ ತೇಜಸ್ಸಿಗೆ ಸಮಾನವಾದ ತೇಜಸ್ಸುಳ್ಳವರು, ಏಕಾಂತವಾಸಿಗಳು ಆದ ಮಹಾತಪಸ್ವಿಗಳು ಆಹಾರಾದಿಗಳೇನೂ ಇಲ್ಲದೆ ದುರ್ಜ್ಞೇಯನು, ಅಕ್ಷರನು, ಅವ್ಯಯನು ಆದ ಆ ಪರವಸ್ತುವನ್ನು ಉಪಾಸಿಸುವರು. ಆ ವಿಶ್ವಾತ್ಮಕನನ್ನು ಕಂಡೊಡನೆ ನಾನು ತಲೆಬಗ್ಗಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಋಗ್ಯಜುಸ್ಸಾಮಗಳೆಂಬ ವೇದವಾಕ್ಯಗಳಿಂದ ಸ್ತುತಿಸಿ ಅವನಲ್ಲಿ ಶರಣಾಗತನಾದನು. ಆಗ ಅವನು ಮೇಘ ಗಂಭೀರ ಧ್ವನಿಯಿಂದ, ಪುತ್ರ, ಪುತ್ರ ಎಂದು ನನ್ನನ್ನು ಕರೆದು ನೀನು ಶ್ರೇಯಸ್ಸನ್ನು ಕೋರಿ ನನ್ನನ್ನು ಉದ್ದೇಶಿಸಿ ದೃಢವಾದ ತಪಸ್ಸನ್ನು ನಡೆಸಿದೆ. ಆದರೆ ಇನ್ನೂ ನೀನು ಪರಿಗ್ರಹಗಳನ್ನು ಬಿಡದಿರುವುದರಿಂದ ಮೋಕ್ಷಕ್ಕೆ ಹೋಗದೆ ಇಲ್ಲಿ ನನ್ನ ದರ್ಶನವನ್ನು ಮಾತ್ರ ಪಡೆದೆ. ನೀನು ಸಮಸ್ತ ಸಂಘಗಳಿಂದ ಮುಕ್ತನಾಗಿ ಅಜ್ಞಾನವನ್ನು ಆಶೆಯನ್ನು ನೀಗಿದೊಡನೆ ನೀನು ನನ್ನ ನಿತ್ಯ ಸಾನ್ನಿಧ್ಯದಲ್ಲಿ ಸೇರಿರಬಹುದು. ಓ ಬ್ರಾಹ್ಮಣ, ಬೇರೆ ಯಾವ ಫಲೋದ್ದೇಶವನ್ನು ಬಯಸದೆ ನನ್ನನ್ನೇ ಮುಖ್ಯ ಧ್ಯೇಯವನ್ನಾಗಿ ಇಟ್ಟುಕೊಂಡು ನೀನು ಧ್ಯಾನಿಸಿದರೆ ನೀನು ಅಜ್ಞಾನವನ್ನು ನೀಗಿ ನಿನ್ನ ನಿಜವನ್ನು ಕಾಣುವೆ ಎನ್ನುತ್ತಾನೆ. ಕುಮಾರ, ಕಶ್ಯಪರು ಪುತ್ರನಾದಂತಹ ಗರುಡನಿಗೆ ಹೇಳುತ್ತಿರುವರು, ನಿರ್ಹೇತುಕ ದಯಾಪುರನು ಲೋಕ ಶರೀರಕನೂ ಆದ ಆ ಮಹಾಪುರುಷನೊಡನೆ ನೀನೂ ಸಂಭಾಷಣೆಯನ್ನು ನಡೆಸಿ ಬಂದೆಯಲ್ಲವೇ? ಇನ್ನು ನೀನು ಅವನನ್ನೇ ಬಿಡದೆ ಉಪಾಸಿಸು, ನಿನಗೆ ಯಾವ ದುಃಖವೂ ಇರದು ಎಂದನು. ಎಲೈ ಮಹರ್ಷಿಗಳಿರ, ಪೂಜ್ಯನಾದ ನನ್ನ ತಂದೆಯು ನನಗೆ ಹೀಗೆಂದು ಉಪದೇಶಿಸಿ ನನ್ನನ್ನು ಕಳುಹಿಸಿಬಿಟ್ಟನು. ನಾನು ನನ್ನ ನಿವಾಸಕ್ಕೆ ಬಂದು ಸೇರಿದೆನು ಎಂದನು. ಇದು ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ 40ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.